ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾನು ಪ್ರೀವಿಯಸ್ ವೀಡಿಯೋಲಿ ಹೇಳ್ದಂಗೆ ನನ್ನ ಗಾಡಿ ಮಾಡಿಫಿಕೇಷನ್ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ ಅಂತ ಅಂದಿದ್ದೆ. ಸೊ ಇವತ್ತು ಬಂದು ನಮ್ಮ ಗಾಡಿಗೆ ಏರ್ ಫಿಲ್ಟ್ರ್ ಹಾಕ್ಸೋದಕ್ಕೆ ಹೋಗ್ತಿದ್ದೀನಿ. ಏರ್ ಫಿಲ್ಟ್ರ್ ಹಾಕ್ಸ್ತಿರೋದು ಬಂದು ರೆಡ್ ರೂಸ್ಟರ್ ವೇರೋಸಲ್ಲಿ. ಸೊ ಅಲ್ಲಿ red rooster exhaust, bend pipe ಏನೇನಿದೆ ಎಲ್ಲ ಅಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದು ಮತ್ತು ಡಿಸೈನ್ ಮಾಡೋದು. ನನಗೆ ಇವತ್ತು ಬೆಳಗ್ಗೆ ಫೋನ್ ಮಾಡಿ ಏರ್ ಫಿಲ್ಟ್ರ್ ಸ್ಟಾಕಲ್ಲಿ ಬಂದಿದೆ ಅಂತಂದರು. ಸೊ ಇನ್ನು ಟೈಮ್ ವೇಸ್ಟ್ ಮಾಡ್ದಿರೋ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀನಿ. ಗಾಡಿ ವಾರ್ಮಪ್ ಆಗ್ತಿದೆ, ಆದಮೇಲೆ ಸಿಗೋಣ. ಈಶಾ ಫೌಂಡೇಶನ್ಗೆ ಹೋಗಿರೋದೊಂದು ವೀಡಿಯೋ ಹಾಕಿದ್ದೀನಿ, ಅಕಸ್ಮಾತ್ ನೀವೇನಾದರೂ ನೋಡಿಲ್ಲ ಅಂತಂದರೆ ಆ ಪ್ರೀವಿಯಸ್ ವೀಡಿಯೋನ ನೋಡ್ಕೊಂಬನ್ನಿ ಅಂತ ಹೇಳ್ತೀನಿ. ಸೊ ಈಶಾಗೆ ಹೋಗಿ ಬರೋವಾಗ ಒಂದು ಇನ್ಸಿಡೆಂಟ್ ಆಯಿತು. ಅದು ಏನಂತಂದರೆ, ನನ್ನ ಗಾಡಿಗೆ ನಾನು ಫ್ಯೂಲ್ ಹಾಕಿಸ್ಕೊಳೋವಾಗ ಅವ್ರಿಗೆ ತೌಸಂಡ್ ರುಪೀಸ್ಗೆ ಹಾಕಿ ಅಂತಂದಿದ್ದೆ. ಗನ್ ಕ್ಲಾಕ್ ಆಗಿತ್ತು, ಆದರೂ ಅವ್ರು ಇಟ್ಕೊಂಡು ಓಲ್ಡ್ ಫಿಗರ್ಗೆ ಹಾಕಿ ಮಿಕ್ಕಿದ್ದು ಚೇಂಜ್ ಕೊಡೋಣ ಅಂತ ಆಲ್ಮೋಸ್ಟ್ ಆಲ್ ಒಂದು ಲೀಟ್ರ್ ಹಂಗೆ ಹಾಕಿದರು. ಸೊ ಅವರು ಫಿಲ್ ಮಾಡ್ತಾ ಮಾಡ್ತಾ ಏನು ಮಾಡಿದ್ರು, ಫುಲ್ ಟಾಪ್ ಆಗೋಗಿತ್ತು. ನಾನು ಅಷ್ಟೊಂದೇನು ಇಶ್ಯೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಸೈಲೆಂಟಾಗಿ ಇದ್ದೋದೆ. ಆದರೆ ಹೋಗೋವಾಗೇನು ನನಗೇನು ಅಷ್ಟೊಂದೇನು ಪ್ರಾಬ್ಲಮ್ ಏನು ಫೇಸ್ ಮಾಡಿಲ್ಲ. ಆದರೆ ಬರೋವಾಗ ಮಾತ್ರ ಏನಾಯಿತು ಅಂತಂದರೆ, ಯಾಕಂದರೆ ನಾರ್ಮಲ್ ಸ್ಪೀಡಲ್ಲಿದ್ದೆ, ಅಷ್ಟೊಂದೇನು ಸಡನ್ ಥ್ರಾಟಲ್ ಏನು ಕೊಟ್ಟಿರಲಿಲ್ಲ. ಹೈವೇಯಲ್ಲಿ ಒಂಚೂರು ಕನ್ಸ್ಟ್ರಕ್ಷನ್ ಆಗ್ತಿತ್ತು ಅಂತ ಗಾಡಿ ಸ್ಲೋ ಮಾಡಿಕೊಂಡೆ. ಯಾವಾಗ ಖಾಲಿ ಹೈವೇ ಕಾಣಿಸ್ತೋ ಒಂಚೂರು ಥ್ರಾಟಲ್ ಕೊಟ್ಟೆ. ಫ್ಯೂಲ್ ಫುಲ್ ಆಗಿದ್ದಕ್ಕೆ ಫ್ಯೂಲ್ ಕ್ಯಾಪಿಂದ ಎಲ್ಲ ಬಂದ್ಬಿಟ್ಟಿತ್ತು. ಅದ್ರದ್ದೊಂದು ಫುಟೇಜ್ ಇದ್ದಿದ್ರೆ ಚೆನ್ನಾಗಿರೋದು. ನಾನೇನು ಮಾಡಿದೆ ಅಂದರೆ, ಬ್ಯಾಟ್ರಿ ಆಗೋಗಿತ್ತು ಮತ್ತು ಇನ್ನೇನು ಮಳೆ ಬೀಳುತ್ತೆ ಅಂತ ಕ್ಯಾಮ್ರಾ ಒಳಗಡೆ ಎತ್ತಿಟ್ಕೊಂಡಿದ್ದೆ. ಕೈ ಮೇಲೆಲ್ಲ ಏನೋ ಬಿದ್ದಂಗೆ ಅನ್ನಿಸ್ತಾಯಿತ್ತು. ನೋಡಿದ್ರೆ ಫ್ಯೂಲ್ ಕ್ಯಾಪಿಂದ ಫ್ಯೂಲ್ ಎಲ್ಲ ಚೆಲ್ಲೋಗಿತ್ತು. ನಾನು ಹಂಗೆ ನೋಡಿ ಸೈಡ್ಗೆ ಹಾಕ್ಕೊಂಡು ಒಂದು ಹಾಫ್ ಆನ್ ಅವರ್ ಇನ್ಸ್ಪೆಕ್ಟ್ ಮಾಡಿದೆ. ನಾನೇನು ಅಂದ್ಕೊಂಡೆ ಅಂತಂದರೆ, ಯಾವುದಾದ್ರೂ ಪೈಪ್ ಕಟ್ಟಾಗಿ ಫ್ಯೂಲ್ ಏನಾದರೂ ಚೆಲ್ತಿದೆ ಅಂತ ಅಂದ್ಕೊಂಡೆ. ಸೊ ಅದೇನೇ ಪೆಟ್ರೋಲ್ ಹಾಕ್ಸ್ಕೊಳೋವಾಗ ಹುಷಾರಾಗಿರಿ. ಒಂದ್ಸಲಿ ಫಿಲ್ ಆದಮೇಲೆ ಅದನ್ನು ರೀಫಿಲ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಒಂದ್ಸಲಿ ಆ ಫ್ಯೂಲ್ ಗನ್ ಕ್ಲಾಕ್ ಆಯಿತು ಅಂತಂದರೆ ಅದೇ ಲಿಮಿಟ್ ಇರುತ್ತೆ. ಸೊ ಆ ಲಿಮಿಟ್ಗಿನ್ನ ನಾವು ಜಾಸ್ತಿ ಹಾಕೋಕೆ ಹೋದರೆ ಇಂಥ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡ್ತೀರಿ. ಸೊ ನನಗೇನು ಅಷ್ಟೊಂದು ದೊಡ್ಡ ಪ್ರಾಬ್ಲಮ್ ಏನಾಗಿಲ್ಲ, ಯಾಕಂದರೆ ನಾನು ಅದು ಬಂದಿದ್ದ ತಕ್ಷಣವೇ ಸೈಡ್ಗೆ ಹಾಕ್ಕೊಂಡಿದ್ದೆ. ಇಲ್ಲ ಅಂದಿದ್ರೆ ಒಂದು ಸ್ಪಾರ್ಕ್ ಏನಾದರೂ ಬಂದಿದ್ದರೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗಿರೋದು.
ಸೊ ಒಳ್ಳೇದಾಯಿತು, ಏನಾಗಿರಲಿಲ್ಲ. ನಾ ಅದನ್ನು ನೋಡ್ಕೊಂಡು ಸೈಡ್ಗೆ ಹಾಕ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇನ್ನೊಂದ್ಸಲಿ ನೋಡಿದೆ ಬೇರೆ ಎಲ್ಲಾದರೂ ಬರ್ತಿದೆಯಾ ಅಂತ. ಫ್ಯೂಲ್ ಏನಾದರೂ ಹಾಕ್ಸ್ತಿದ್ರೆ ಅದು ಲಿಮಿಟ್ ಎಲ್ಲಿರುತ್ತೋ ಅಲ್ಲಿ ಗನ್ ಕ್ಲಾಕ್ ಆಗಿದ ತಕ್ಷಣ ಅಲ್ಲಿಗೆ ನಿಲ್ಲಿಸ್ಬಿಡಿ. ಅದನ್ನ ಇನ್ನೂ ಜಾಸ್ತಿ ಫಿಲ್ ಮಾಡೋದಕ್ಕೆ ಹೋದರೆ ಇಂಥ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡ್ತೀರಾ. ಏರ್ ಫಿಲ್ಟರ್ ಹಾಕ್ಸೋದಕ್ಕೆ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಹೋಗ್ತಿದ್ದೀರಿ. ಸೊ ಅವ್ರಿಗೂ ಏನೋ ಪರ್ಸ್ನಲ್ ಕೆಲಸ ಇತ್ತು ಅಂತ ನನ್ನ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸೊ ವಿಕಾಸು ಬಂದಿದ್ದಾಯಿತು. ಸೊ ಇಲ್ಲಿಂದ ಈಗ ಆ ವೇರ್ಹೌಸ್ ಹತ್ರ ಹೋಗ್ಬೇಕು. ಸೊ ವಿಕಾಸ್ ಹತ್ರ ಓಲಾ ಎಸ್ ಒನ್ ಪ್ರೋ ಇದೆ. ನಾನು ಇನ್ನೂ ಓಡಿಸಿಲ್ಲ ಆ ಗಾಡಿನ. ಸೊ ನಮ್ಮ ಹತ್ರನೂ ಚೇತಕ್ ಇದೆ. ಎಲೆಕ್ಟ್ರಿಕ್ ಗಾಡಿ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ಗೊತ್ತು, ಆದರೆ ಚೇತಕ್ ಬಿಟ್ಟು ಇನ್ಯಾವ ಎಲೆಕ್ಟ್ರಿಕ್ ಸ್ಕೂಟರ್ಸು ನಾನು ಓಡಿಸಿಲ್ಲ. ಸೊ ನನ್ನ first impression Ola S one Pro ಬಗ್ಗೆ. ಸೊ ಕಂಪ್ಯಾರಿಸನ್ ವೀಡಿಯೋನು ಮಾಡೋಣ ಅಂತ ಇದ್ದೀನಿ ಚೇತಕ್ ಜೊತೆ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆದರೆ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಆಲ್ಮೋಸ್ಟ್ ಒಂದು ಟೂ ತ್ರೀ ಮಂತ್ಸ್ ಆಗಿದೆ ನಾನು ಈ ರೂಟೆಲ್ಲ ಬಂದು. ಸೊ ಮೊದಲು ನಾನು ಕಾಲೇಜ್ಗಂತ ತ್ರೀ ಇಯರ್ಸ್ ಕಂಟಿನ್ಯೂಸ್ ಇದೇ ರೋಡ್ ಹೋಗ್ತಿದ್ದೆ. ಟ್ರಾಫಿಕ್ ಅಂತೂ ಚೇಂಜೇ ಆಗಿಲ್ಲ. ಆದರೆ ಬೆಳೆ ಬೆಳಗ್ಗೆ ಅಂತೂ ತುಂಬ ಟ್ರಾಫಿಕ್ ಇತ್ತು, ಈಗ ಪರವಾಗಿಲ್ಲ. ಇನ್ನೇನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ರೀಚ್ ಆಗಿರ್ತೀರಿ. ಸೊ ಹತ್ರ ಬಂದರೆ ಇಲ್ಲಿಂದ ಒಂದು three to four hundred meters ಇರ್ಬೋದು. ಈ ಏರಿಯಾ ಬಂದು ಫುಲ್ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಸೊ ನಾವು ಹಾಕಿಸ್ತಾ ಇರೋದು ಬಂದು ಈ ರೆಡ್ ರೂಸ್ಟರ್ ವೇರ್ಹೌಸಲ್ಲಿ ಎಕ್ಸಾಸ್ಟ್ ಮ್ಯಾನುಫ್ಯಾಕ್ಚರ್ ಆಗಿರ್ಬೋದು, ಬೆಂಡ್ ಪೈಪ್ ಆಗಿರ್ಬೋದು, ಡಿಸೈನಿಂಗ್ ಏನೇ ಇದ್ದರೂ ಇಲ್ಲೇ ಆಗೋದು. ಇನ್ನೊಂದು ಬ್ರಾಂಚ್ ಮಾಡ್ತಿದ್ದಾರೆ ಬೂದ್ಗೆರೆ ಹತ್ರ. ಸೊ ಇಲ್ಲಿರೋ ಬ್ರಾಂಚ್ ಅಲ್ಲಿಗೆ ಶಿಫ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಸೊ ಅಲ್ಲೇನಾದರೂ ಆದರೆ ನಮ್ಗೆ ಈಸಿ ಆಗೋಗುತ್ತೆ, ಯಾಕಂದರೆ ತುಂಬ ಹತ್ತಿರ ಇರುತ್ತೆ, ಯಾವಾಗೂ ಇಲ್ಲಿ ಬರೋಂಗಿರೋದಿಲ್ಲ. ಸೊ ನನ್ನ ಗಾಡಿಯಲ್ಲಿ ಇನ್ನೊಂದು ಮಾಡಿಫಿಕೇಷನ್ ಮಾಡಬೇಕಂದ್ರೆ ಬೆಂಡ್ ಪೈಪ್ ಇರುತ್ತೆ. ಸೊ ಅದು ಈಗ ತಕ್ಷಣಕ್ಕೆ ಏನು ಮಾಡಿಸೋದಿಲ್ಲ. ಸೊ ಏರ್ ಫಿಲ್ಟ್ರು ಮತ್ತು ಸ್ಲಿಪ್ ಆನ್ ಅಷ್ಟೇ ಇದೆ. ಸೊ ಫಸ್ಟ್ ಈಗ ಏರ್ ಫಿಲ್ಟ್ರ್ ಹಾಕೊಂಡು ಬನ್ನಿ.
ಅಡ್ವಾಂಟೇಜಸ್ ಏನಿದೆ ನಾವು ಹೊಸ ಏರ್ ಫಿಲ್ಟರ್ಗೆ?
ಇದರಲ್ಲಿ ಮೋರ್ ಏರ್ ಫ್ಲೋ ಇರುತ್ತೆ. ಮೋರ್ ಏರ್ ಫ್ಲೋ ಅಂದ್ರೆ ಮೋರ್ ಕಂಬಷನ್ ಇರುತ್ತೆ. ಮೋರ್ ಕಂಬಷನ್ ಇದ್ರೆ ಮೋರ್ ಪವರ್ ಇರುತ್ತೆ.
ಪವರ್ ವೈಸ್ ಏನಾದರೂ ಇನ್ಕ್ರೀಸ್ ಆಗುತ್ತಾ?
ಹಾ, ಪವರ್ ವೈಸು ಗೇನ್ ಆಗುತ್ತೆ ಏರ್ ಫಿಲ್ಟರ್ ಆಗುತ್ತೆ.
ಎಷ್ಟು ಗೇನ್ ಆಗುತ್ತೆ?
ಅದು ಪರ್ಸೆಂಟೇಜ್ ಅದರಲ್ಲಿ like with exhaust filter plus ಏನಾದ್ರು ಫ್ಯೂಲಿಂಗ್ ಏನಾದ್ರು ಚೇಂಜ್ ಮಾಡಿದ್ರೆ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಬರ್ಬೋದು.
Ten to fifteen. So ಇವಾಗ ಸ್ಲಿಪ್ ಆನ್ ಹಾಕಿದ್ರೆ ಎಷ್ಟು ಬಿ ಎಚ್ ಪಿ ಇನ್ಕ್ರೀಸ್ ಆಗುತ್ತೆ?
ಸ್ಲಿಪ್ ಅಲ್ಲಿ ಟೂ ಬಿ ಎಚ್ ಪಿ increase ಆಗುತ್ತೆ.
ಬೆಂಡ್ ಪೈಪಲ್ಲಿ
Another two four total four B H.
four
ಇದು ಇದು ಫಿಲ್ಟರ್ ಆಗಿಬಿಟ್ಟು ಅದೇ ಫ್ಯೂಲ್ ಎಕ್ಸ್ ಏನಾದ್ರು ಆದರೆ ಅದರಲ್ಲಿ ಒಂದು one one B H P one and half B H P gain ಆಗುತ್ತೆ.
ಫ್ಯೂಲಿಂಗ್ increase ಆಗುತ್ತೆ.
Almost max two B H P gain ಆಗುತ್ತೆ. Total six B H P gain ಆಗುತ್ತೆ.
ಏರ್ ಫಿಲ್ಟ್ರ್ ಎಲ್ಲ ಹಾಕ್ಸಿದಾಯಿತು. ನಾನು ಇಲ್ಲಿ ಒಳಗಡೆನೂ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ಅವರು ಬೇಡ ಅಂತ ಹೇಳಿದ್ರು. ಸೊ ಅವ್ರ ಪ್ರೈವಸಿಗೂ ನಾವು ರೆಸ್ಪೆಕ್ಟ್ ಮಾಡಬೇಕು. ಸೊ ಈಗ ನನ್ನ ಗಾಡಿಯಲ್ಲಿ ಮಾಡಿಫಿಕೇಷನ್ ಲಿಸ್ಟ್ ಬಂದು ಈಗ ರೆಡ್ ರಶು ಸ್ಲಿಪ್ ಆನ್ ಇದೆ. ಅದರಿಂದ ನನ್ನ ಗಾಡಿಗೆ two B H P increase ಆಗಿದೆ. ಏರ್ ಫಿಲ್ಟ್ರ್ ಹಾಕ್ಸಿರೋದ್ರಿಂದ ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಅಂತ ಹೇಳಿದ್ದಾರೆ. ಏರ್ ಫಿಲ್ಟ್ರಿಂದ ಏನೇನು ಅಡ್ವಾಂಟೇಜಸ್ ಇದೆ ಅಂತಂದರೆ, ನಾವು ಸ್ಲಿಪ್ ಆನ್ ಎಕ್ಸಾಸ್ಟ್ ಹಾಕಿದಾಗ ಫ್ರೀ ಫ್ಲೋ ಇರುತ್ತೆ. ಸೊ ಅದನ್ನು ಮ್ಯಾಚ್ ಮಾಡೋದಕ್ಕಂತ ಏರ್ ಫ್ಲೋನು ಹಂಗೆ ಇರಬೇಕು. ಸೊ ಅದಕ್ಕೆ ಏರ್ ಫಿಲ್ಟ್ರ್ ಹಾಕ್ಸೋದು. ಸೊ ನನಗೆ ಏರ್ ಫಿಲ್ಟ್ರ್ ಇನ್ಸ್ಟಾಲ್ ಮಾಡಿದವ್ರ ಹೆಸರು ಬಂದು ಅಬ್ದುಲ್ ಅಂತ. ನೀವೇನಾದರೂ ಎಕ್ಸಾಸ್ಟ್ ಇಲ್ಲ ಬೆಂಡ್ ಪೈಪ್ ಇಲ್ಲ ಏರ್ ಫಿಲ್ಟರ್ ಏನಾದರೂ ಹಾಕಿಸ್ಬೇಕಂತಂದರೆ ನಾನು ದಿಲೀಪ್ ಅವ್ರ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಅಡ್ರೆಸ್ನು ಲಿಂಕ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ. ನಿಮ್ಗೇನಾದರೂ ಬೇಕು ಅಂತಂದರೆ ಫಸ್ಟ್ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬನ್ನಿ. ಯಾಕಂದರೆ stock most of the time ಇರೋದಿಲ್ಲ. ಯಾಕಂತಂದರೆ ಬೇರೆ ಬ್ರ್ಯಾಂಚಸ್ಗೆಲ್ಲ ಕಳಿಸ್ತಾ ಇರ್ತಾರೆ ಮತ್ತು ರೀಟೇಲರ್ಸ್ಗೆಲ್ಲ ಕಳಿಸ್ತಿರೋದ್ರಿಂದ ಅಷ್ಟೊಂದು ಸ್ಟಾಕ್ ಇರೋದಿಲ್ಲ.
ಇನ್ನೊಂದೇನು ಯೂಸ್ಫುಲ್ ಅಂತಂದರೆ, ಗಾಡಿ ಡೆಲಿವರ್ ಮಾಡಿದಾಗ ಸ್ಟಾಕ್ ಏರ್ ಫಿಲ್ಟ್ರ್ ಏನು ಬರುತ್ತಲ್ವ, ಅದು ಪ್ರತಿ ಟೂ ಸರ್ವೀಸಸ್ಗೆ ಚೇಂಜ್ ಮಾಡ್ತಾ ಇರ್ತಾರೆ. ನಿಮಗೆ ಆಲ್ಮೋಸ್ಟ್ ಒಂದು two two and half thousand ಏನೋ ಬೀಳುತ್ತೆ ಏರ್ ಫಿಲ್ಟ್ರು ಸ್ಟಾಕ್ದು. ಈ B M C air filter ಏನಾದರೂ ಹಾಕಿಸಿದ್ರೆ ಇದು ಪರ್ಮನೆಂಟ್ ಇರುತ್ತೆ, ಇದನ್ನು ರಿಯೂಸ್ ಮಾಡ್ಬೋದು. ಅದೇ ಸ್ಟಾಕ್ ಏರ್ ಫಿಲ್ಟ್ರ್ ಆದರೆ ಅದನ್ನು ರಿಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದರಲ್ಲಿ ಕ್ಲೀನಿಂಗ್ ಕಿಟ್ ಬರುತ್ತೆ, ಇದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಡರ್ಟ್ ಎಲ್ಲ ತೆಗ್ದು ಮತ್ತೆ ರಿಯೂಸ್ ಮಾಡ್ಬೋದು. ಅದೇನು ಸಿಂಪಲ್ ಪ್ರಾಸೆಸ್, ಅದು ನಾವು ಮಾಡ್ಬೋದು. ನಾನು ಮೇನ್ ಚೇಂಜ್ ಮಾಡಿದ ರೀಸನ್ ಬಂದೆ ಅದಕ್ಕೆ, ಯಾಕಂದರೆ ಪದೇ ಪದೇ ಚೇಂಜ್ ಮಾಡಿಸ್ತಿದ್ರೆ ನನಗೂ ಸರ್ವಿಸ್ ಬಿಲ್ ಜಾಸ್ತಿ ಆಗ್ತಾ ಇರುತ್ತೆ. ಇದರಿಂದ ಪರ್ಫಾರ್ಮೆನ್ಸ್ ಏರ್ ಫಿಲ್ಟ್ರ್ ಅಂತ ಒಂದು ಕಾರಣ, ಇನ್ನೊಂದು ಬಂದು ರಿಯೂಸಬಲ್ಲು, ಒಳ್ಳೆ ಏರ್ ಫ್ಲೋ ಬರುತ್ತೆ, ಗಾಡಿಗೂ ಚೆನ್ನಾಗಿರುತ್ತೆ. ಯಾಕಂದರೆ ಸ್ಲಿಪ್ ಆನ್ ಎಕ್ಸಾಸ್ಟ್ ಹಾಕಿಸ್ಮೇಲೆ ಏರ್ ಫಿಲ್ಟ್ರಿಗೂ ಚೆನ್ನಾಗಿರುತ್ತೆ. ಏರ್ ಫಿಲ್ಟ್ರಲ್ಲಿ ಜಾಸ್ತಿ ಬ್ರ್ಯಾಂಡ್ಸ್ ಇದೆ. ಅದರಲ್ಲಿ ಬಿ ಎಮ್ ಸಿ ಏನಕ್ಕೆ ಚೂಸ್ ಮಾಡಿದ್ದು ಅಂತಂದರೆ, ನಾವೀಗ ಹೋಗಿದ್ದು ವೇರ್ ಹೌಸಲ್ಲೇ ನನ್ನ ಎಕ್ಸಾಸ್ಟ್ ಹಾಕ್ಸಿದ್ದು, ಸಿರೀಶೂ ಅಷ್ಟೇ, ಒಂದು slip on, bend pipe, air filter ಎಲ್ಲ ಅಲ್ಲೇ ಹಾಕ್ಸಿದ್ದು. ರೆಡ್ ರೂಸ್ಟ್ ಅವರೇ ರೆಕಮೆಂಡ್ ಮಾಡ್ದಂಗೆ ಬಿ ಎಮ್ ಸಿ ಹಾಕಿಸ್ದೆ. ಯಾಕೆ ಅಂತಂದರೆ ಇನ್ನೂ ಏನಾದರೂ ಬೇರೆ ಪ್ರಾಬ್ಲಮ್ಸ್ ಏನಾದರೂ ಬಂತು ಅಂತಂದರೆ ಯಾರನ್ನೂ ಕೇಳೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಇವ್ರ ಹತ್ರನೇ ಕೇಳಿದ್ದಕ್ಕೆ ಇಲ್ಲ ಬಿ ಎಮ್ ಸಿ ಹಾಕ್ಸಿ ಚೆನ್ನಾಗಿರುತ್ತೆ ಅಂತಂದರು. ಸೊ ಅದಕ್ಕೆ ನಾನು ಎಷ್ಟೊಂದು ಏನು ಯೋಚನೆ ಮಾಡಿದಿರ ಬಿ ಎಮ್ ಸಿ ಹಾಕಿಸ್ದೆ. ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಆಗುತ್ತೆ. ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಳ್ಳೊಳ್ಳೆ ವೀಡಿಯೋ ಪ್ಲ್ಯಾನ್ ಆಗಿದೆ. ಸೊ ಅದನ್ನೆಲ್ಲ ನೀವು ಅಪ್ಡೇಟೆಡ್ ಆಗಿರಬೇಕು ಅಂತಂದರೆ ಸಬ್ಸ್ಕ್ರೈಬ್ ಪಕ್ಕ ಬೆಲ್ ಐಕಾನ್ ಇದೆ, ಬೆಲ್ ಐಕಾನ್ ಒತ್ತೀರಿ ಅಂತ ಹೇಳ್ತಾ see all soon on the next video.